ಎಲ್ಲರಿಗೂ ಕೊಡಿ.
ಬಹಳ 3,31,000 ಮತಗಳ ಅಂತರದಿಂದ ಅಭೂತಪೂರ್ವ ಗೆಲುವನ್ನು ಸಾಧಿಸಿದ್ದಾರೆ. ಈ ಒಂದು ಗೆಲುವಿಗೆ ಶ್ರಮಿಸಿದಂತ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತ ಬಂಧುಗಳಿಗೂ, ಎಲ್ಲ ಸ್ತರದ ಪದಾಧಿಕಾರಿಗಳು, ಎಲ್ಲ ಮುಖಂಡರಿಗೂ ಹಾಗೂ ಎಲ್ಲ ಪಕ್ಷದ ಹಿತೈಷಿಗಳಿಗೂ ಹಾಗೂ ಎಲ್ಲ ಮತವನ್ನು ನೀಡಿ ಸಹಕರಿಸಿದ ಎಲ್ಲ ಮತದಾರರಿಗೂ ಈ ಮೂಲಕ ಭಟ್ಕಳ ಮಂಡಲದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೇನೆ.
ಇವತ್ತು ಉತ್ತರ ಕನ್ನಡ ಜಿಲ್ಲಾ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ಒಂದು ಅದ್ಭುತ ಅವಿಸ್ಮರಣೀಯ ದಿವಸ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಕಾರ್ಯಕರ್ತರ ಶ್ರಮದಿಂದ, ಕಾರ್ಯಕರ್ತರ ಪರಿಶ್ರಮದಿಂದ ಇವತ್ತು ನಮ್ಮ ಜಿಲ್ಲೆಯ ಸಂಸದರು ಇವತ್ತು ಅತಿ ಹೆಚ್ಚು ರಾಜ್ಯದಲ್ಲೇ ಪ್ರಥಮ ವ್ಯಕ್ತಿಯಾಗಿ ಇವತ್ತು ಗೆದ್ದಿರ್ತಕ್ಕಂಥದ್ದು ಬಹಳ ಸಂತೋಷ, ತುಂಬಾ ವಿಶ್ವಾಸ. ಯಾಕಂದ್ರೆ ಇದು ಕಾರ್ಯಕರ್ತರ ಪರಿಶ್ರಮದಿಂದ ಇವತ್ತು ಈ ಹುದ್ದೆಯನ್ನ ಇವತ್ತು ಕಾಗೇರಿ ಅವರು ಅಲಂಕರಿಸಿದ್ದಾರೆ. ತುಂಬಾ ಸಂತೋಷ ಆಗ್ತದೆ. ನಾನು ವಿಶ್ವಾಸದಿಂದ ಹೇಳ್ತೇನೆ, ಈ ಸನ್ಮಾನ್ಯ ನರೇಂದ್ರ ಮೋದಿ ಅವರು 100ಕ್ಕೆ 100 ಈ ಒಂದು ಅಥವಾ 2 ದಿವಸದಲ್ಲಿ ಪ್ರಧಾನಮಂತ್ರಿಯಾಗಿ ಅಧಿಕಾರ ಸ್ವೀಕಾರ ಮಾಡ್ತಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಬಯಸ್ತಾ ಇದ್ದೇನೆ. ಮುಂದಿನ ದಿವಸದಲ್ಲಿ ಕಾಗೇರಿ ತುಂಬಾ ವಿಶ್ವಾಸದಿಂದ ಹೇಳಿದ್ದಾರೆ, ಗೆದ್ದು ಕೂಡಲೇ ನನ್ನ ಪ್ರಥಮ ಆದ್ಯತೆ ಇಲ್ಲಿಯ ಸಂಘಟನೆಗೆ ಮತ್ತು ಏನು ಇಲ್ಲಿ ಆಗ್ಬೇಕಾಗಿರ್ತಕ್ಕಂಥ ಮೂಲ ಸೌಕರ್ಯ, ರೋಡ್ ಆಗಿರ್ಬೋದು, ಅನೇಕ ಕಾರ್ಯಗಳಿಗೆ ಹೆಚ್ಚು ಒತ್ತು ಕೊಡುವಂತ ವಿಶ್ವಾಸವನ್ನು ಹೇಳಿದ್ದಾರೆ. ನಾನು ಭಟ್ಕಳ ಜನತೆಗೆ ಹೆಚ್ಚು ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ಅತಿ ಹೆಚ್ಚು 33,000ಕ್ಕೂ ಹೆಚ್ಚು ಮತವನ್ನ ಲೀಡ್ ಕೊಟ್ಟಿರ್ತಕ್ಕಂಥದ್ದು ಭಟ್ಕಳ ಕ್ಷೇತ್ರ. ಆ ಕಾರ್ಯಕರ್ತರಿಗೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ರಾಜ್ಯದಿಂದ ನೇಮಕ ಆಗಿತ್ತು. ಆ ದೃಷ್ಟಿಯಿಂದ ಇಡೀ ಲೋಕಸಭೆ ಕ್ಷೇತ್ರವನ್ನ ಚುನಾವಣೆ ಸಂದರ್ಭದಲ್ಲಿ ಓಡಾಟ ಮಾಡಿ ಭಾರತೀಯ ಜನತಾ ಪಾರ್ಟಿ ಈ ಲೋಕಸಭೆ, ಉತ್ತರ ಕನ್ನಡ ಲೋಕಸಭೆ ಕ್ಷೇತ್ರ ಹೆಚ್ಚಿನ ಮತದಲ್ಲಿ, ರಾಜ್ಯದಲ್ಲಿ ಅತಿ ಹೆಚ್ಚಿನ ಮತದಲ್ಲಿ ಗೆಲ್ತೇ ಇರುವಂತ ವಿಶ್ವಾಸ ನಮ್ಮ ರಾಜ್ಯದ ಅವಲೋಕನ ಸಭೆಯಲ್ಲಿ ನಾನು ಉಲ್ಲೇಖ ಮಾಡಿದೆ. ಆ ದೃಷ್ಟಿಯಿಂದ ಈ ಜಿಲ್ಲೆಯ ಉತ್ತರ ಕನ್ನಡ ಲೋಕಸಭೆ ಕ್ಷೇತ್ರದ ಜನ ಅದಕ್ಕೆ ಸಹಕಾರ ಕೊಟ್ಟಿದ್ದಾರೆ ಮತ್ತು ಕಾರ್ಯಕರ್ತರು, ಅದು ಬೂತ್ ಮಟ್ಟದ ಕಾರ್ಯಕರ್ತರು ಇರ್ಬೋದು, ಪೇಜ್ ಪ್ರಮುಖರನ್ನ ಒಳಗೊಂಡು ಎಲ್ಲ ಮೋರ್ಚಾದ ಕಾರ್ಯಕರ್ತರು ಹಿಡಿದು ಸುಮಾರು 2 ತಿಂಗಳ ಹಗಲು ದುಡಿದು ಭಾರತೀಯ ಜನತಾ ಪಾರ್ಟಿಗೆ ಬಹುಮತವನ್ನು ತಂದುಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಅತಿ ಹೆಚ್ಚು ಉತ್ತರ ಕನ್ನಡ ಲೋಕಸಭೆ ಕ್ಷೇತ್ರವನ್ನ ಮತದಲ್ಲಿ ಗೆಲ್ಲಿಸಿಕೊಟ್ಟಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕ ಈ ಲೋಕಸಭೆ ಕ್ಷೇತ್ರದ ಎಲ್ಲಾ ಮತದಾರರಿಗೂ ಮತ್ತು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಿಗೂ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಎಲ್ಲರೂ ಈಗ ತುಂಬಾ ಸಂಭ್ರಮವನ್ನು ಪಡ್ತಾ ಇದ್ದೇವೆ. ನಮ್ಗೆಲ್ರಿಗೂ ಗೊತ್ತಿದೆ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಪಟ್ಟಂತ ನೋವು, ಅದರಲ್ಲಿ ನಮ್ಮ ಕಾರ್ಯಕರ್ತರ ಹಿಂಜರಿಕೆ ಸಹ ಇತ್ತು ಈ ಚುನಾವಣಾ ಸಂದರ್ಭದಲ್ಲಿ. ಆದ್ರೆ ನಾವೆಲ್ಲರೂ ಮಹಿಳೆಯರು ಕೂಡ ಅತ್ಯುತ್ಸಾಹದಿಂದ ಪ್ರತಿಯೊಂದು ಬೂತ್ನಲ್ಲಿ ನಾವು ಕಾರ್ಯವನ್ನ ಮಾಡಿಕೊಂಡು ಮಹಿಳಾ ಶಕ್ತಿ ಏನು ಅನ್ನುವುದನ್ನ ಭಟ್ಕಳದಲ್ಲಿ ಅಲ್ಲ, ಇಡೀ ಜಿಲ್ಲೆಯಲ್ಲಿ ನಾವು ತೋರಿಸ್ಕೊಟ್ಟಿದ್ದೇವೆ. ಯಾಕಂತ ಹೇಳಿದ್ರೆ ಮಹಿಳೆಯರ ಒಂದು ಗ್ಯಾರಂಟಿಯ ಪರಿಣಾಮ ಏನಾಗುತ್ತೋ ಅನ್ನೋ ಆತಂಕ ಇಡೀ ರಾಜ್ಯದಲ್ಲಿತ್ತು, ಯಾವ ರೀತಿ ಆಗ್ತದೆ ಮುಂದಿನ ದಿವಸದಲ್ಲಿ ಅನ್ನುವಂಥದ್ದು. ಆದ್ರೆ ಇಲ್ಲಿನ ಭಟ್ಕಳದ ವಿಶೇಷವಾಗಿ ಪ್ರಜ್ಞಾವಂತ ಮತದಾರರ ಇಡೀ ಉತ್ತರ ಕನ್ನಡ ಖಾನಾಪುರ ಇರ್ಬೋದು, ಕಿತ್ತೂರು ಖಾನಾಪುರ ಹಿಡಿದು ನಾವು ನಿರೀಕ್ಷೆ ಪಟ್ಟಕ್ಕಿಂತ ಹೆಚ್ಚಾಗಿ ಮಹಿಳೆಯರು ನರೇಂದ್ರ ಮೋದಿ ಅವರಿಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಕಾಗೇರಿಯವರು ಖಂಡಿತ ಒಳ್ಳೆಯ ಅಂತರದಿಂದ ಗೆಲ್ತಾರೆ ಅನ್ನುವಂತ ನಾವು ವಿಶ್ವಾಸ ನಮ್ಗೆ ಎಷ್ಟೇ ಇದ್ರೂ ಕೂಡ ಕೆಲವೊಂದು ಆತಂಕಗಳಿದ್ವು. ಆ ಆತಂಕವನ್ನು ಮೆಟ್ಟಿ ನಿಂತು ನಮ್ಮ ಕಾಗೇರಿಯ, ವಿಶ್ವೇಶ್ವರ ಹೆಗಡೆ ಕಾಗೇರಿಯನ್ನ ಗೆಲ್ಲಿಸುವಲ್ಲಿ ಶ್ರಮ ಪಟ್ಟಂತ ಪ್ರತಿಯೊಂದು ಕಾರ್ಯಕರ್ತರನ್ನ ನಾನು ಅಭಿನಂದಿಸ್ತಾ ಇದ್ದೀನಿ.
ನಾವು ಏನು ನಿರೀಕ್ಷೆ ಮಾಡಿದೇವೋ ಅದಕ್ಕಿಂತ ಹೆಚ್ಚಿನ ಮತ ನಮ್ಗೆ ಪಡೆದು ನಮ್ಮ ಇಡೀ ರಾಜ್ಯಕ್ಕೆ ಕೀರ್ತಿ ತಂದಿರುವಂತ ನಮ್ಮ ಮತದಾರ ಬಾಂಧವರಿಗೆ ನಾವು ಮೊದಲೇ ಅಭಿನಂದನೆ ಸಲ್ಲಿಸಬೇಕು. ಯಾಕಂದ್ರೆ ಕಾಗೇರಿ ಅವರು ಕೇವಲ ಒಬ್ಬ ಕಾರ್ಯಕರ್ತನಾಗಿ ತಾನು ಏನ್ ಮಾಡ್ಬೇಕನ್ನೋದನ್ನ ಈಗಾಗಲೇ ಅವರು ಹೇಳಿದ್ದಾರೆ. ಅದೇ ರೀತಿ ಇಡೀ ಉತ್ತರ ಕನ್ನಡ ಜಿಲ್ಲೆ ಅಭಿವೃದ್ಧಿ ಪಡಿಸುವ ನಿಟ್ಟಿನಲ್ಲಿ ಅವರು ಸತತ ಪ್ರಯತ್ನ ಮಾಡಲಿದ್ದಾರೆ. ಹಾಗಾಗಿ ನಮ್ಮ ಈ ಒಂದು ಉತ್ತರ ಕನ್ನಡ ಜಿಲ್ಲೆಗೆ ಕಾಗೇರಿ ಆರಿಸ್ತಂತ ಎಲ್ಲ ಮತದಾರರಿಗೆ ನಾನು ನಮ್ಮ ಪಕ್ಷದ ಪರವಾಗಿ, ಮುಖಂಡರ ಪರವಾಗಿ, ಎಲ್ಲರ ಪರವಾಗಿ ಒಂದು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ನಮ್ಮ RK TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.